ಲಂಡನ್‌ನಲ್ಲಿ ಬಿಹಾರಿ ವ್ಯಕ್ತಿಯ ಕೈ ಹಿಡಿದ ಸಮೋಸ ವ್ಯಾಪಾರ, ದಿನಗಳಿಕೆ ಕೇಳಿದ್ರೆ ನೀವು ಕೂಡ ಶಾಕ್ ಆಗ್ತೀರಾ. ಬದುಕುವ ಛಲ, ಆತ್ಮವಿಶ್ವಾಸ ಮತ್ತು ಬುದ್ಧಿವಂತಿಕೆ ಇದ್ರೆ ಎಲ್ಲಾದ್ರೂ ಕೂಡ ಬದುಕನ್ನ ಕಟ್ಟಿಕೊಳ್ಳಬಹುದು. ನಮ್ಮಲ್ಲಿರುವಂತಹ ಕೊರತೆಯೂ ಕೂಡ ಇಲ್ಲಿ ಲೆಕ್ಕಕ್ಕೆ ಬರೋದಿಲ್ಲ. ಹೌದು, ಸಾಮಾನ್ಯವಾಗಿ ಭಾರತೀಯ ಆಹಾರವನ್ನ ವಿದೇಶದಲ್ಲಿ ವಾಸಿಸುವಂತಹ ನಮ್ಮವರು ಮಾತ್ರವಲ್ಲ, ವಿದೇಶಿಗರು ಕೂಡ ಮಿಸ್ ಮಾಡಿಕೊಳ್ತಾರೆ. ಇದನ್ನ ಅರಿತುಕೊಂಡ ಬಿಹಾರಿ ವ್ಯಕ್ತಿಯೊಬ್ಬ ಲಂಡನ್‌ನಲ್ಲಿ ಸಮೋಸ ಅಂಗಡಿಯನ್ನ ತೆರೆದು ತಿಂಗಳಿಗೆ ಲಕ್ಷ ಲಕ್ಷ ಸಂಪಾದನೆ ಮಾಡ್ತಾ ಇದ್ದಾನೆ. ಈ ವ್ಯಕ್ತಿಯ ವಿಡಿಯೋ ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಬಿಹಾರಿ ಸಮೋಸ.uk ಹೆಸರಿನ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಹಂಚಿಕೊಳ್ಳಲಾದ ವಿಡಿಯೋದಲ್ಲಿ ಬಿಹಾರಿ ವ್ಯಕ್ತಿಯೊಬ್ಬ ಸಮೋಸ ಮಾರಾಟ ಮಾಡ್ತಾ ಇದ್ದಾನೆ. ಗಂಟಾವಾಲ ಬಿಹಾರಿ ಸಮೋಸ ಹೆಸರಿಡಲಾಗಿದ್ದು, ಈ ವ್ಯಕ್ತಿಯು ಬಿಹಾರಿ ಸ್ಟೈಲ್ನಲ್ಲಿ ಮಾತನಾಡ್ತಾ ಸಮೋಸ ಸೇಲ್ ಮಾಡುವ ಗ್ರಾಹಕರ ಮನಸ್ಸನ್ನ ಇವರು ಗೆದ್ದಿದ್ದಾರೆ. ಬಿಹಾರಿ ಉಡುಪು, ಮಾತನಾಡುವಂತಹ ಸ್ಟೈಲ್, ಸಮೋಸ ತಯಾರಿಸುವ ರೀತಿಗೆ ಅಲ್ಲಿ ನೆಲೆಸಿರುವ ಭಾರತೀಯರು ಸೇರಿದಂತೆ ವಿದೇಶಿಗರು ಕೂಡ ಫಿದಾ ಆಗಿದ್ದಾರೆ. ಇಂತಹ ರುಚಿಕರ ಸಮೋಸ ಬೇರೆಲ್ಲೂ ಕೂಡ ಸಿಗಲು ಸಾಧ್ಯ ಇಲ್ಲ ಅನ್ನೋದು ಈ ಸಮೋಸ ಸವಿದವರ ಮನಸ್ಸಿನ ಮಾತಾಗಿದೆ. ಇದುವೇ ಈ ಬಿಹಾರಿ ವ್ಯಕ್ತಿಯ ಆದಾಯ ಹೆಚ್ಚಾಗಲು ಕೂಡ ಕಾರಣವಾಗಿದೆ. ಲಂಡನ್‌ನಲ್ಲಿ ಸಮೋಸ ಮಾರಾಟ ಮಾಡಿ ಪ್ರತಿದಿನ ಲಕ್ಷ ಲಕ್ಷ ಸಂಪಾದನೆ ಮಾಡ್ತಾ ಇದ್ದಾನೆ ಈ ವ್ಯಕ್ತಿ. ಹೌದು, ಎರಡು ಸಮೋಸವನ್ನ $5ಗೆ ಮಾರಾಟ ಮಾಡಲಾಗ್ತಾ ಇದ್ದು, ದಿನಕ್ಕೆ $7,500ನಿಂದ $10,000 ಆದಾಯವನ್ನ ಗಳಿಸ್ತಾನಂತೆ. ಅಂದ್ರೆ ಭಾರತೀಯ ರೂಪಾಯಿಗಳಲ್ಲಿ ದಿನಕ್ಕೆ 9ರಿಂದ 10 ಲಕ್ಷ ಈ ವ್ಯಕ್ತಿಯ ಕೈ ಸೇರ್ತಾ ಇದೆ. ಅಚ್ಚರಿ ಎನಿಸಿದ್ರೂ ಕೂಡ ಈತನ ಸಮೋಸ ಮಾರಾಟದ ಟ್ರಿಕ್ಸ್ ಅನ್ನ ನಾವೆಲ್ಲರೂ ಕೂಡ ಮೆಚ್ಚಲೇಬೇಕು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.